ದುರ್ಬಲರನ್ನ ಶೋಷಣೆ ಮಾಡುವ, ಜಾತೀಯತೆಯಿಂದಾಗಿ ಮೇಲು ಕೀಳು ಭಾವದ ತರತಮ ಭಾವವನ್ನು ಹೊಂದಿದ್ದ, ಅಸ್ಪೃಶ್ಯತೆ ಮೂಢನಂಬಿಕೆಗಳಿಗೆ ಆಗರವಾಗಿದ್ದಂಥ ಒಂದು ಸಂದರ್ಭದಲ್ಲಿ ಬಸವಾದಿ ಶಿವಶರಣರು ಸೇರಿಕೊಂಡು ಜಾತಿ, ಮತ, ವರ್ಗ, ಪಂಥ, ಲಿಂಗ, ಪ್ರದೇಶ ಯಾವುದೇ ಭೇದ ಭಾವ ಇಲ್ಲದೇನೆ ಇರುವಂತಹ ಶ್ರಮ ಸಂಸ್ಕೃತಿಯ ಸಮಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಅಂಥ ಶರಣರಲ್ಲಿ ಮಡಿವಾಳ ಮಾಚಿದೇವ ಬಹಳ ಪ್ರಮುಖರಾಗಿದ್ದರು. ಮುದನೂರಿನಿಂದ ದೇವರದಾಸಿಮಯ್ಯ, ಬಾಗೇವಾಡಿಯಿಂದ ಬಸವಣ್ಣ, ಬಳ್ಳಿಗಾವೆಯಿಂದ ಅಲ್ಲಮಪ್ರಭು, ಸೊನ್ನಲಿಗೆಯಿಂದ ಸಿದ್ದರಾಮ, ಉಡುತಡಿಯಿಂದ ಅಕ್ಕ ಮಹಾದೇವಿ ಬಂದು ಸೇರಿದಂತೆ ಹಿಪ್ಪರಿಗೆಯಿಂದ ಮಡಿವಾಳ ಮಾಚಿದೇವರು ಬಂದು ಕಲ್ಯಾಣ ಅನ್ನುವ ತೊರೆಯನ್ನ ಸೇರಿಕೊಳ್ತಾರೆ. ಮಡಿವಾಳ ಮಾಚಿದೇವರು ವೀರ ನಿಷ್ಠೆಯ ಶರಣಾಗಿದ್ದರು. ಈ ಫೋಟೋದಲ್ಲಿ ಹಾಕಿದಂಗೆನೆ ಅವರಿದ್ರು. ಸೊಂಟದಲ್ಲಿ ಖಡ್ಗ, ಕೈಯಲ್ಲಿ ಬಟ್ಟೆಯ ಗಂಟುಗಳು ಯಾವತ್ತೂ ಅವ್ರ ಜೊತೆಗಿರ್ತಾ ಇತ್ತು. ಅವರನ್ನ ಸಾಕ್ಷಾತ್ ವೀರಭದ್ರನ ಅವತಾರನೇ ಅಂತ ನಮ್ಮ ಬಹಳಷ್ಟು ಜನ ಕವಿಗಳು ಪರಿಗಣಿಸ್ತಾರೆ. ಸಕಲ ಶಾಸ್ತ್ರ ಪಾರಂಗತರಾಗಿದ್ದ ಮಡಿವಾಳ ಮಾಚಿದೇವರು ಅವರ ಹೆಸರೇ ಸೂಚಿಸುವಂತೆ ಮಡಿವಾಳ ವೃತ್ತಿಯನ್ನ ಮಾಡ್ತಾ ಇದ್ರು. ಉಳಿದ ಶರಣರಿಗೆ ಮಡಿವಾಳ ಮಾಚಿದೇವರ ಬಗ್ಗೆ ಎಷ್ಟು ಗೌರವ ಭಾವ ಇತ್ತು ಅನ್ನೋದಕ್ಕೆ ಅವರ ವಚನಗಳಲ್ಲಿ ಇವ್ರನ್ನ ಏನಂತ ಕರೆದಿದ್ದಾರೆ ಅನ್ನೋದ್ರ ಮೇಲೆ ನಮ್ಗೆ ಗೊತ್ತಾಗುತ್ತೆ. ಮಾಚಯ್ಯ, ಮಾಚಿ ತಂದೆ, ಮಾಚಿದೇವ, ಮಡಿವಾಳ ಮಾಚಿದೇವ, ವೀರಗಂಟಿ ಮಡಿವಾಳ ಮಾಚಿದೇವ ಇತ್ಯಾದಿ ಹೆಸರುಗಳಿಂದ ಮಡಿವಾಳ ಮಾಚ ಮಾಚಯ್ಯನನ್ನ ಉಳಿದ ಶರಣರು ಗೌರವಿಸ್ತಾ ಇದ್ರು. ಬಸವಣ್ಣನವರ ಮೇರು ವ್ಯಕ್ತಿತ್ವಕ್ಕೆ, ಉದಾತ್ತ ವ್ಯಕ್ತಿತ್ವಕ್ಕೆ ಇಬ್ಬರು ಶರಣರು ಬಹಳ ಪ್ರಮುಖ ಕಾರಣರಾಗಿದ್ದರು. ಒಬ್ಬರು ಹಡಪದ ಅಪ್ಪಣ್ಣಾಗಿದ್ರೆ ಇನ್ನೊಬ್ಬರು ಮಡಿವಾಳ ಮಾಚಯ್ಯ. ಬಸವಣ್ಣ ಇವರಿಬ್ಬರನ್ನ ತನ್ನ ಎರಡು ಕಣ್ಣುಗಳು ಅಂತ ಭಾವಿಸ್ತಾ ಇದ್ರು. ಅದರಲ್ಲೂ ಮಡಿವಾಳ ಮಾಚಯ್ಯ ಬಸವಣ್ಣನವ್ರಿಗಿಂತಲೂ ವಯಸ್ಸಿನಲ್ಲಿ ಹಿರಿಯರಾಗಿದ್ದರು. ಅವರಿಗೆ ಆಪ್ತ ಸಲಹೆಗಾರರಾಗಿದ್ರು. ಅತ್ಯಂತ ಕಠಿಣ ಸಂದರ್ಭದಲ್ಲಿ ಅವರಿಗೆ ಉಪಯುಕ್ತ ಸಲಹೆಯನ್ನು ಕೊಡ್ತಾ ಇದ್ರು. ತಪ್ಪು ಮಾಡಿದ್ರೆ ಬಸವಣ್ಣನನ್ನು ಕೂಡ ತಿದ್ದುವಂತಹ ಮೇಧಾವಿ ಮಡಿವಾಳ ಮಾಚಯ್ಯ ಆಗಿದ್ರು. ಅವರದು ಬಹುಮುಖಿ ವ್ಯಕ್ತಿತ್ವ ಆಗಿತ್ತು. ಜ್ಞಾನ ಪ್ರಭೆ, ಸತ್ಯನಿಷ್ಠೆ, ನ್ಯಾಯನಿಷ್ಠುರತೆ, ನಿರಹಂಕಾರ, ಕಾಯಕರತಿ, ನಿರ್ವಂಚಕತ್ವ ಇವು ಅವರ ವ್ಯಕ್ತಿತ್ವದ ಬಹುಮುಖ್ಯ ಗುಣಗಳಾಗಿತ್ತು. ಇಂತಹ ಮಡಿವಾಳ ಮಾಚಯ್ಯ ಹೇಗೆ ಜನಿಸಿದ್ರು ಅಂದ್ರೆ, ಹರಿಹರ ಸೇರಿದಂತೆ ಕನ್ನಡದ ಎಲ್ಲ ಕವಿಗಳು ಕೂಡ ಉಳಿದ ಎಲ್ಲ ಶರಣರಂತೆ, ಉಳಿದ ಎಲ್ಲ ಶರಣರು ಕೂಡ ಶಿವಲೋಕದಿಂದ ಅಲ್ಲಿ ಮಾಡಿದ ಒಂದು ಸಣ್ಣ ತಪ್ಪನ್ನ ತಿದ್ಕೊಳ್ಳೋ ಕಾರಣಕ್ಕೆ ಭೂಮಿಗೆ ಬಂದವರು ಅಂತ ವರ್ಣಿಸ್ತಾರೆ. ಮಡಿವಾಳ ಮಾಚಯ್ಯ ಕೂಡ ಮೂಲತಃ ದೇವಲೋಕದಲ್ಲಿದ್ದಾಗ ವೀರಭದ್ರನೇ ಆಗಿದ್ರು. ದಕ್ಷನ ಸಂಹಾರ ಮಾಡಿದ ನಂತರ ಅತಿ ಉತ್ಸಾಹದಿಂದ ಶಿವನ ಒಡ್ಡೋಲಕ್ಕೆ ಬಂದಾಗ ಆ ಉತ್ಸಾಹದ ಭರದಲ್ಲಿ ಅವರ ಉತ್ತರಿಗೆ ಸೆರಗು ಅಲ್ಲಿರುವ ಒಬ್ಬ ಶಿವಭಕ್ತನಿಗೆ ತಾಗಿಬಿಡ್ತದೆ. ತಾಗಿಲ್ಲ ಅಂತ ವಾದ ಮಾಡಿದಾಗ ಶಿವ ಒಂದು ಸಣ್ಣ ಶಿಕ್ಷೆಯನ್ನು ಕೊಡ್ತಾನೆ ಮಡಿವಾಳ ಮಾಚಯ್ಯನಿಗೆ, ಅಂದ್ರೆ ವೀರಭದ್ರನಿಗೆ. ಏನಂತ, ಈ ತಪ್ಪಿಗೆ ನೀನು ಭೂಲೋಕದಲ್ಲಿ ಮಡಿವಾಳ ಮಾಚಯ್ಯನಾಗಿ ಹುಟ್ಟಿ ಅಲ್ಲಿ ಶರಣರ ವಸ್ತ್ರಗಳನ್ನು ಮಡಿಗೊಳಿಸಿ ಮತ್ತೆ ಬರಬೇಕು.
ನೀನು ಅಂತ ಶಿಕ್ಷೆ ಕೊಟ್ಟಿದ್ದಕ್ಕಾಗಿ ಭೂಲೋಕಕ್ಕೆ ಮಡಿವಾಳ ಮಾಚಯ್ಯ ಆಗಿ ಜನಿಸಿದ್ರು ಅಂತ ಬಹುತೇಕ ಕಾವ್ಯಗಳು ಹೇಳ್ತವೆ. ಇಂತಹ ಶರಣ ಬಿಜಾಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ದೇವರ ಹಿಪ್ಪರಿಗಿ, ಅಂದ್ರೆ ಈಗ ತಾಲೂಕು ಕೇಂದ್ರ ಆಗಿರುವ ದೇವರ ಹಿಪ್ಪರಿಗೆಯಲ್ಲಿ ಪರ್ವತಯ್ಯ ಮತ್ತು ಸುಜ್ಞಾನವ್ವ ದಂಪತಿಗಳ ಪುತ್ರನಾಗಿ ಜನಿಸ್ತಾರೆ. ಈಗಲೂ ಕೂಡ ಎಲ್ರಿಗೂ ಸಮಾನವಾಗಿ ಶಿಕ್ಷಣದ ಅವಕಾಶಗಳು ಸಿಕ್ಕಿದಾವಂದ್ರೆ ಕೆಲವು ಕೆಲವು ಕಡೆ ಸಿಕ್ಕಿಲ್ಲ. ಅಂಥದ್ರಲ್ಲಿ ಹನ್ನೆರಡನೇ ಶತಮಾನದಲ್ಲೇನೆ ಮಡಿವಾಳ ವೃತ್ತಿಯಲ್ಲಿ ಜನಿಸಿದ ಮಾಚಯ್ಯನವರಿಗೆ ವಿದ್ವತ್ಪೂರ್ಣ ಶಿಕ್ಷಣವನ್ನು ಕೊಡ್ತಾರೆ ಅವ್ರ ಗುರುಗಳು. ಅವರನ್ನು ಕೂಡ ಸ್ಮರಿಸಲೇಬೇಕೀಗ, ಮಲ್ಲಿಕಾರ್ಜುನ ಸ್ವಾಮಿಗಳು ಅಂತ. ಸಮಾಜವನ್ನು ವಿರೋಧಕ್ಕೆ ಹಾಕೊಂಡು ಇವ್ರನ್ನ ಒಬ್ಬ ವಿದ್ಯಾವಂತರನ್ನಾಗಿ ಮಾಡ್ತಾರೆ. ವಿದ್ಯೆ ಎಲ್ಲ ಕಲ್ತಾದ್ಮೇಲೂ ಕೂಡ ಈಗಂತೂ ನಾವು ನಮ್ಮ ತಂದೆ ತಾಯಿಗಳ ವೃತ್ತಿಯನ್ನು ಮುಂದುವರಿಸಲಿಕ್ಕೆ ಯಾರೂ ಇಷ್ಟಪಡಲ್ಲ. ಮಡಿವಾಳ ಮಾಚಿದೇವರು ವಿದ್ಯೆ ಕಲ್ತಾದ ಮೇಲೂ ಕೂಡ ತಂದೆ ತಾಯಿಗಳ ವೃತ್ತಿ ಏನಾಗಿತ್ತು, ಮಡಿವಾಳ ವೃತ್ತಿಯಾಗಿತ್ತು, ಬಟ್ಟೆಯನ್ನ ಶುಚಿಗೊಳಿಸುವ ವೃತ್ತಿಯಾಗಿತ್ತು. ಅದನ್ನೇ ಮುಂದುವರಿಸುವ ನಿರ್ಧಾರವನ್ನು ಮಾಡ್ತಾರೆ. ಆದ್ರೆ ಎಲ್ಲರ ತರ ಯಾರು ಹೆಚ್ಚು ದುಡ್ಡು ಕೊಡ್ತಾರೆ ಅವ್ರ ಬಟ್ಟೆ ತೊಳೆಯೋದಲ್ಲ, ಯಾರು ಶಿವಶರಣರಿದ್ದಾರೆ, ಯಾರು ಶಿವಭಕ್ತರಿದ್ದಾರೆ ಅವ್ರ ಬಟ್ಟೆಗಳನ್ನು ಮಾತ್ರ ತೊಳೆಯೋದು ಅನ್ನುವ ಅಚಲ ನಿಷ್ಠೆ ಅವ್ರದ್ದಾಗಿತ್ತು. ಸ್ವಕಾಯಕದ ಬಗ್ಗೆ ಗೌರವ, ಕಟ್ಟುನಿಟ್ಟಾದ ನಿಯಮವನ್ನು ಅವರೇ ಹಾಕೊಂಡಿದ್ರು. ಏನಂತ, ಭವಿಗಳಲ್ಲದೆ ಇರುವವರ ಬಟ್ಟೆಯನ್ನು ನಾನು ತೊಳೆಯೋದಿಲ್ಲ ಅನ್ನುವ ನಿರ್ಬಂಧವನ್ನ ಅವರು ಹಾಕೊಂಡಿದ್ರು. ಕಾಯಕ ಮಾಡದೇ ಇರುವ, ಸೋಮಾರಿಗಳಾಗಿರುವ, ಬಡವರನ್ನ ಶೋಷಣೆ ಮಾಡುವ ದುರ್ಗುಣವುಳ್ಳವರ ಬಟ್ಟೆಗಳನ್ನ ನಾನೆಂದೂ ತೊಳೆಯೋದಿಲ್ಲ, ಅದು ಬಿಜ್ಜಳ ಆದ್ರೂ ತೊಂದರೆ ಇಲ್ಲ ಅನ್ನುವ ಕಡು ನಿಷ್ಠೆ ಮಾಚಯ್ಯನವ್ರದ್ದಾಗಿತ್ತು. ಒಂದ್ಸಲ ಬಿಜ್ಜಳ ಅವ್ರ ಮೇಲೆ ಒತ್ತಾಯ ಹೇರ್ತಾನೆ, ನಾನು ರಾಜ ಇದ್ದೀನಿ, ನನ್ನ ಬಟ್ಟೆ ತೊಳಿಲೇಬೇಕು ನೀನು ಅಂದಾಗ ಅದನ್ನು ಕೂಡ ವಿರೋಧಿಸ್ತಾರೆ. ಆಗಲ್ಲ, ನಾನು ತೊಳೆಯೋಲ್ಲ ಅಂತ ನಿರ್ಧಾರ ಮಾಡಿದಾಗ ಬಿಜ್ಜಳ ರಾಜ ಆಗಿದ್ನಲ್ಲ, ರಾಜ ಮಾ-, ಮಾಚಿದೇವರಿಗೆ ನೀರು ಸಿಗದೇ ಇರುವಂತೆ ಮಾಡ್ತಾರೆ. ಎಲ್ಲೂ ನೀರು ಅವ್ರಿಗೆ ಕೊಡಬಾರ್ದು ಯಾರು, ಆ ರೀತಿ ಒಂದು ಆದೇಶ ಮಾಡಿದಾಗ ಪತ್ನಿ ಜೊತೆ ಸೇರಿ ಮಾಚಯ್ಯ ಒಂದೇ ರಾತ್ರಿಯಲ್ಲಿ ಒಂದು ಬಾವಿಯನ್ನು ತೋಡ್ತಾರೆ. ಅವ್ರದೇ ಜಾಗದಲ್ಲಿ ಬಾವಿ ತೋಡಿ ತಮ್ಮ ಶರಣರ ಬಟ್ಟೆಗಳನ್ನು ತೊಳೆಯೋ ಕಾಯಕವನ್ನು ಮುಂದುವರಿಸ್ತಾರೆ. ಇಡೀ ರಾತ್ರಿ ಬಾವಿ ತೋಡೋ ಕೆಲಸದಲ್ಲಿ ಪತಿಗೆ ಸಹಕಾರ ಮಾಡಿದ್ರಿಂದ ಅವರ ಪತ್ನಿ ರಕ್ತ ಕಾರ್ಕೊಂಡು ಸತ್ತೋಗ್ಬಿಡ್ತಾರೆ. ಇದನ್ನೇ ನಮ್ಮ ಕವಿಗಳು ಸ್ವಲ್ಪ ಉತ್ಪ್ರೇಕ್ಷೆಯಿಂದ, ಸುಳ್ಳಂತೂ ಅಲ್ಲ, ಸುಳ್ಳಂತೂ ಅಲ್ಲ, ಸತ್ಯ ಇದು ಈ ರೀತಿಯಾಗಿದ್ದು, ಅದ್ರ ಉತ್ಪ್ರೇಕ್ಷೆಯಿಂದ ಪವಾಡದ ತರ ಹೇಳ್ತಾರೆ. ಏನಂತ, ಪತ್ನಿಯ ಎದೆಯ ರಕ್ತದಲ್ಲಿ ಬಟ್ಟೆ ತೊಳೆದ ಮಡಿವಾಳ ಮಾಚಯ್ಯ ಅಂತ. ಎದೆ ರಕ್ತದಲ್ಲಿ ಏನು ತೊಳಿಲಿಲ್ಲ, ಪತಿ ಪತ್ನಿ ಇಬ್ರು ಸೇರಿ ಇಷ್ಟು ಶ್ರಮಪಟ್ಟರು ತಮ್ಮ ಕಾಯಕವನ್ನು ಮುಂದುವರಿಸೋದಕ್ಕೆ ಅನ್ನೋದನ್ನ ನಾವು ಈ ಸಂದರ್ಭದಿಂದ ತಿಳ್ಕೊಳ್ಬಹುದು. ಈ ಮೂಲಕ ಅರಸುತನ ಮೇಲಲ್ಲ ಅಗಸತನ ಕೀಲಲ್ಲ ಅನ್ನುವ ತತ್ವವನ್ನ ಹನ್ನೆರಡನೇ ಶತಮಾನದಲ್ಲೇನೆ ಮಡಿವಾಳ ಮಾಚಿದೇವರು ನಮಗೆ ಕಲಿಸ್ಕೊಟ್ಟು ಹೋಗಿದ್ದಾರೆ. ಇಂಥ ಮಡಿವಾಳ ಮಾಚಿದೇವರ ವ್ಯಕ್ತಿತ್ವ ಉದಾತ್ತ ವ್ಯಕ್ತಿತ್ವ ಆಗಿತ್ತು. ಸಮಕಾಲೀನ ಶರಣರು ಎಲ್ರಿಗೂ ಕೂಡ ಮಾರ್ಗದರ್ಶನ ಮಾಡುವಷ್ಟು ಜ್ಞಾನ ಅವರಲ್ಲಿತ್ತು ಅನ್ನೋದಕ್ಕೆ ಒಂದೆರಡು ಪ್ರಸಂಗಗಳು ನಮಗೆ ಎದುರಾಗ್ತವೆ. ಮೊದಲನೇದು ನುಲಿಯ ಚಂದ್ರಯ್ಯ ಅಂತ ಒಬ್ಬ ಶರಣ, ಅವನ ವೃತ್ತಿ ಹಗ್ಗವನ್ನು ಹೊಸೆಯೋದಾಗಿತ್ತು. ಹುಲ್ಲನ್ನು ಕೊಡ್ಕೊಂಡು ಬಂದು ಅದರಿಂದ ಹಗ್ಗ ಹೊಸೆಯೋ ಕಾಯಕ ಒಂದಾಗಿತ್ತು. ಅವನೊಂದ್ಸಲ ಹುಲ್ಲು ಕೊಯ್ಯೋದಕ್ಕೆ ಹೋದಾಗ ಬಗ್ಗಿ ಹುಲ್ಲು ಕೊಯ್ಯುವಾಗ ಕೊರಳಲ್ಲಿ ಧರಿಸಿದ್ದ ಲಿಂಗ ಕೆಳಗೆ ಬೀಳುತ್ತೆ.
ಬಿದ್ದ ಕೂಡಲೇ ಚಂದಯ್ಯ ನಿರ್ಧಾರ ಮಾಡ್ತಾರೆ, ನಾನು ಕೊರಳಿಂದ ಕೆಳಗೆ ಬಿದ್ದಿದೆ ಅಂದ್ರೆ ಆ ಲಿಂಗ ಮತ್ತೆ ವಾಪಸ್ ತಗೊಳ್ಳಲ್ಲ ನಾನು, ಇಷ್ಟಲಿಂಗ ಹೋದ್ರೆ ಏನಂತೆ, ಭಾವಲಿಂಗ ನನ್ನೊಳಗೆ ಇದೆ, ಅದನ್ನೇ ನಾನು ಪೂಜಿಸ್ತೇನೆ ಅಂತ ವಾಪಸ್ ಮನೆಗೆ ಬಂದ್ಬಿಡ್ತಾರೆ ಚಂದಯ್ಯ. ಆಗ ಅಲ್ಲಿ ಕೆಳಗೆ ಬಿದ್ದ ಲಿಂಗ ಮಾಚವರ್ ಮಾಚಯ್ಯನವರ ಹತ್ರ ಬಂದು ಬೇಡ್ಕೊಳ್ತಂತೆ, ಈ ರೀತಿ ಮಾಡಿದಾರೆ ಚಂದಯ್ಯ, ನೀನೇ ಹೇಳು ಅಂತ. ಲಿಂಗನೇ ಬಂದು ಕೇಳಲ್ಲ. ಅನುಭವ ಮಂಟಪದಲ್ಲಿ ಮತ್ತೆ ಚರ್ಚೆ ನಡೀತಾ ಆ ಬಗ್ಗೆ, ಲಿಂಗ ಇಲ್ಲಲ್ಲ ನಿನ್ ಕೊರಳಾಗ ಅಂದಾಗ ಚಂದಯ್ಯ ಹೇಳಿದ್ರು, ಈ ರೀತಿ ಬಿದ್ದಿದೆ, ನಾನು ಇಷ್ಟಲಿಂಗವನ್ನ ತ್ಯಜಿಸಿ ಭಾವಲಿಂಗವನ್ನೇ ಪೂಜೆ ಮಾಡ್ತೀನಿ ಅಂತ ಚಂದಯ್ಯ ಹೇಳಿದ್ರು. ಅದಕ್ಕೆ ಆ ಸಂದರ್ಭದಲ್ಲಿ ಮಾಚಿದೇವರು ಚಂದಯ್ಯನನ್ನ ಮನವೊಲಿಸುವ ಸರಿಯಾದ ದಾರಿ ಯಾವುದು ಅಂತ ಅವನಿಗೆ ತೋರಿಸುವ ಪ್ರಯತ್ನವನ್ನ ಈ ವಚನದ ಮೂಲಕ ಮಾಡ್ತಾರೆ. ಅರಿವೆನು ಅರಿದೆನೆಂದು ಕ್ರಿಯೆ ಬಿಡಬಾರದು, ಮಧುರಕ್ಕೆ ಮಧುರ ಒದಗಲಾಗಿ ಸವಿಗೆ ಕೊರತೆಯುಂಟೆ, ದ್ರವ್ಯಕ್ಕೆ ದ್ರವ್ಯ ಕೂಡಲಾಗಿ ಬಡತನಕ್ಕೆ ಎಡವುಂಟೆ, ನೀ ಮಾಡುವ ಮಾಟ ಶಿವ ಪೂಜೆಯ ನೋಟ ಭಾವವಿರಬೇಕು, ಅದು ಕಲಿದೇವರ ದೇವಯ್ಯನ ಕೂಟ ಚಂದಯ್ಯ ಅಂತ ಹೇಳಿ ನುಲಿಯ ಚಂದಯ್ಯನಿಗೆ ಬುದ್ಧಿವಾದವನ್ನು ಹೇಳ್ತಾರೆ. ಸವಿ ಬೇಕು, ಹಣ್ಣು ಬೇಡ ಅಂದ್ರೆ ಹೇಗೆ? ಗುರು ಪೂಜೆ ಅರಿತ ಮೇಲೆ ಲಿಂಗ ಪೂಜೆಯನ್ನ ಬಿಡಬಾರ್ದು ಅಂತೇಳಿ ಚಂದಯ್ಯನ ಮನವರಿಕೆ ಮಾಡಿ ಮತ್ತೆ ನುಲಿಯ ಚಂದಯ್ಯ ಕೊರಳಲ್ಲಿ ಲಿಂಗ ಕಟ್ಕೊಳ್ಳುವಂತೆ ಮನವೊಲಿಸುವ ಪ್ರಯತ್ನವನ್ನ ಯಶಸ್ವಿಯಾಗಿ ಮಾಚಯ್ಯ ಮಾಡ್ತಾರೆ. ಇಂಥದ್ದೇ ಇನ್ನೊಂದು ಪ್ರಸಂಗ ಇದಕ್ಕಿಂತ ಮಿಗಿಲಾಗಿದ್ದು ಅಂತ ನಂಗನ್ಸತ್ತೆ. ಬಸವಣ್ಣನನ್ನು ಕಂಡ್ರೆ ಎಲ್ಲರೂ ಕೂಡ ಗೌರವಿಸ್ತಾ ಇದ್ರು. ಅಂಥ ಬಸವಣ್ಣನಲ್ಲಿ ಕೂಡ ಅಹಂಕಾರದ ಎಳೆ ಇದೆ ಅನ್ನೋದನ್ನ ಮಾಚಯ್ಯ ಗುರುತಿಸಿದ್ರು. ಬಸವಣ್ಣ ಯಾವಾಗಲೂ ಹೇಳ್ತಾ ಇದ್ರು, ಬೇಡುವ ಭಕ್ತರಿಲ್ಲದೆ ಬಡವನಾದೆ ನಾನು ಅಂತ. ಕಲ್ಯಾಣದಲ್ಲಿ ಯಾರು ಬೇಡುವ ಭಕ್ತರಿಲ್ಲ, ಅದಕ್ಕೆ ನನಗೆ ಕೊಡಕ್ಕಾಗ್ತಾ ಇಲ್ಲ ಅಂತ ಬಸವಣ್ಣ ಹೇಳಿದಾಗ, ಇದು ಸದ್ಭಕ್ತನ ನುಡಿಯಲ್ಲ, ಅಹಂಕಾರದ ಮಾತು ಅಂತ ಮಡಿವಾಳ ಮಾಚಯ್ಯನವರಿಗೆ ಅನ್ನಿಸ್ತದೆ. ಅದಕ್ಕೆ ಬಸವಣ್ಣನವರಿಗೆ ಬುದ್ಧಿವಾದ ಹೇಳ್ತಾರೆ, ನೀವೊಬ್ಬರೇ ದಾನ ಮಾಡಲು ಹುಟ್ಟಿದ ದಾನಿಗಳು, ಉಳಿದೆಲ್ಲ ಭಕ್ತರು ಭಿಕಾರಿಗಳು ಅಂತ ತಿಳಿದಿದ್ದೀರಾ ನೀವು ಅಂತ ಹೇಳಿ ಅಲ್ಲೇ ಇದ್ದ ನೀರನ್ನ ಕಾಲಿಂದ ಚಿಮ್ತಾರೆ. ಅದೆಲ್ಲ ಮುತ್ತು ರತ್ನಗಳಾಗಿ ಚೆಲ್ಲಿಬಿಡುತ್ತಂತೆ. ಆ ಮೂಲಕ ಬಸವಣ್ಣನ ಅಂ-, ಅಂತರಾಳದಲ್ಲಿ ಆಗ್ತಾನೆ ಮೊಳಕೆ ಹೊಡಿತಾ ಇದ್ದ ಅಹಂಕಾರ ಅನ್ನುವ ದುಷ್ಬುದ್ಧಿಯನ್ನ ಶಮನ ಮಾಡುವ ಕೆಲಸವನ್ನ, ಆ, ಮಡಿವಾಳ ಮಾಚಯ್ಯ ಈ ಸಂದರ್ಭದಲ್ಲಿ ಮೂಲಕ ಮಾಡ್ತಾರೆ. ಇಂತಹ ಮಡಿವಾಳ ಮಾಚಯ್ಯ ಕಲ್ಯಾಣದ ಅನುಭವ ಮಂಟಪದಲ್ಲಿ ಅದನ್ನು ಕಟ್ಟುವಲ್ಲಿ, ಅದರ ನಂತರದ ಸಂದರ್ಭದಲ್ಲಿ ವಚನ ಸಾಹಿತ್ಯವನ್ನು ಉಳಿಸುವಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ. ಶರಣರು ಪಂಚ ಆಚಾರಗಳನ್ನು ಬಹಳ ಪವಿತ್ರ ಅಂತ ಭಾವಿಸ್ತಾ ಇದ್ರು. ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ ಮತ್ತು ವೃದ್ಧಾಚಾರ. ಇದರಲ್ಲಿ ನಾಲ್ಕನೇದಾಗಿರುವ ಗಣಾಚಾರ ವೀರ ಶರಣ ಮಡಿವಾಳ ಮಾಚಯ್ಯ ಆಗಿದ್ರು. ಗಣಾಚಾರ ಅಂದ್ರೆ ನಾವು ನಂಬಿರುವ ತತ್ವ ಸಿದ್ಧಾಂತಗಳಿಗೆ ವಿರೋಧ ಬಂದಾಗ ಪ್ರಾಣದ ಹಂಗನ್ನು ಲೆಕ್ಕಿಸದೆ ಅದನ್ನು ರಕ್ಷಣೆ ಮಾಡೋದಕ್ಕೆ ಹೋರಾಟ ಮಾಡುವಂತಹ ಶರಣ ಯಾರು ಇರ್ತಾರಲ್ಲ ಅವ್ರನ್ನ ಗಣಾಚಾರ ವೀರ ಶರಣ ಅಂತ ಕರಿತಾ ಇದ್ರು. ಮಡಿವಾಳ ಮಾಚಿದೇವ ಅಂತ ಶರಣ ಆಗಿದ್ರು. ಕಲ್ಯಾಣದ ಕ್ರಾಂತಿ ಸಂದರ್ಭದಲ್ಲಿ ಮಡಿವಾಳ ಮಾಚಿದೇವರು ಹೊತ್ತಿರುವ ಜವಾಬ್ದಾರಿ ಇತ್ತಲ್ಲ, ಅದು ಗುರುತರವಾದದ್ದಾಗಿತ್ತು.
ಶರಣರ ಧರ್ಮ ರಕ್ಷಣೆ, ಅದರಲ್ಲೂ ಬಹಳ ಮುಖ್ಯವಾಗಿ ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡೋದಕ್ಕೆ ಬಸವಣ್ಣ ಎಲ್ಲ ಚದರಿ ಹೋದ ನಂತರ ಆ ತಂಡದ ಜವಾಬ್ದಾರಿಯನ್ನ, ನಾಯಕತ್ವವನ್ನು ಒಪ್ಕೊಂಡವ್ರು ಯಾರಾಗಿದ್ರು ಅಂದ್ರೆ ಅದು ಮಡಿವಾಳ ಮಾಚಿದೇವರಾಗಿದ್ರು. ಚನ್ನಬಸವಣ್ಣ, ಅಕ್ಕನಾಗಮ್ಮ, ಕಿನ್ನರಿ ಬೊಮ್ಮಣ್ಣ ಮುಂತಾದವರ ಜೊತೆ ಸೇರಿ ಶರಣರ ಸಮೂಹವನ್ನ, ಆ ಸಮೂಹಕ್ಕೆ ವಚನ ಸಾಹಿತ್ಯಕ್ಕೆ ಭೀಮ ರಕ್ಷೆಯಾಗಿ ನಿಂತವರು ಕೂಡ ಮಡಿವಾಳ ಮಾಚಿದೇವರಾಗಿದ್ರು. ಆಗ ಬರವಣಿಗೆ ಬಹಳ ಕಷ್ಟ ಇತ್ತು, ಈಗಿನಷ್ಟು ಸುಲಭ ಇಲ್ಲ. ಈಗಂದ್ರೆ ಪೆನ್ನಿಂದ ಬರೆಯೋದು ಮಾತ್ರ ಅಲ್ಲ, ಸುಮ್ಮನೆ ಸ್ಪೀಚ್ ಟು ಟೆಕ್ಸ್ಟ್ ಅಂತಿದೆ, ಸುಮ್ಮನೆ ಹೇಳಿದ್ರು ಸಾಕು ಅದು ಬರ್ಕೊಂಡ್ಬಿಡ್ತದೆ. ಆದ್ರೆ ಹಂಗ ಆವಾಗ ಹಂಗಿರ್ಲಿಲ್ಲ. ತಾಳೆಗರಿ ಮೇಲೆ ಕಂಠಪತ್ರದಿಂದ ಕೊರಿಬೇಕು, ಬಹಳ ಸಾಹಸದ ಕೆಲಸ. ಆ ರೀತಿ ಬರೆದಿರುವ ಬರವಣಿಗೆಯನ್ನು ಉಳಿಸೋದು ಇನ್ನೂ ಕಷ್ಟದ ಕೆಲಸ ಆಗಿತ್ತು. ಅದನ್ನು ಉಳಿಸುವ ಕೆಲಸವನ್ನ ಮಡಿವಾಳ ಮಾಚಿದೇವರು ಮಾಡ್ತಾರೆ. ಅದರ ಜೊತೆಗೆ ಕಲಿದೇವಯ್ಯ ಅಥವಾ ಕಲಿದೇವರ ದೇವ ಅನ್ನುವ ಅಂಕಿತದಲ್ಲಿ ಮೂರ್ನೂರ ಅರವತ್ತಾರು ವಚನಗಳನ್ನ ಅವರು ಬರೆದಿದ್ದಾರೆ. ಅವರ ಜಯಂತಿಯ ಸಂದರ್ಭದಲ್ಲಿ, ಜಯಂತಿ ಉತ್ಸವದ ಸಂದರ್ಭದಲ್ಲಿ ಅವರ ಜೀವನವನ್ನು ಮೆಲುಕು ಹಾಕೋದ್ರ ಜೊತೆಗೆ ಬರೀ ಫೋಟೋಗೆ ಪೂಜೆ ಮಾಡೋದು ಮಾತ್ರ ಮಾಡ್ದೇನೆ ಅವರ ಒಂದಿಷ್ಟು ವಚನಗಳನ್ನಾದ್ರೂ ಕೂಡ ಇವತ್ತು ನಾವು ಮೆಲುಕು ಹಾಕಿದ್ರೆ, ಅದರ ತಾತ್ಪರ್ಯವನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ, ಅದರಲ್ಲಿ ಒಂದಿಷ್ಟಾದ್ರೂ ಅಂಶವನ್ನು ನಾವು ಅಳವಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರೆ ಅವರ ಜಯಂತಿ ಆಚರಣೆ ನಿಜವಾಗ್ಲೂ ಸಾರ್ಥಕ ಅಂತ ನನಗನ್ಸುತ್ತೆ. ಈ ದೃಷ್ಟಿಯಲ್ಲಿ ನನಗೆ ಬಹಳ ಆಪ್ತ ಅನಿಸಿದ ಒಂದಿಷ್ಟು ವಚನಗಳನ್ನ, ಮಡಿವಾಳ ಮಾಚಿದೇವರ ವಚನಗಳನ್ನ ತಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಮಡಿವಾಳ ಮಾಚಿದೇವರ ಮುನ್ನೂರ ನಲವತ್ತಾರು ವಚನಗಳಲ್ಲಿ ಕೆಲವು ಸರಳ ವಚನಗಳಿದ್ದಾವೆ, ಇನ್ನು ಕೆಲವು ಪ್ರೌಢ ಶೈಲಿ ವಚನಗಳು ಕೂಡ ಇದ್ದಾವೆ. ಉಪಮೆ, ದೃಷ್ಟಾಂತ, ರೂಪಕಗಳ ಮೂಲಕ ಅಚ್ಚ ಶರಣನ ಗುಣಲಕ್ಷಣಗಳು, ಶಿವಭಕ್ತಿಯ ಶ್ರೇಷ್ಠತೆ, ಡಾಂಬಿಕ ಭಕ್ತಿ, ಕರ್ಮನಿಷ್ಠ ವ್ಯಕ್ತಿ, ಕ್ಷುದ್ರ ದೈವ, ಸ್ಥಾವರ ವ್ಯವಸ್ಥೆಗಳ ವಿರೋಧ, ವಿಡಂಬನೆ, ಇಂತಹ ವಿಚಾರಗಳನ್ನು ಅವರು ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದರಲ್ಲೂ ಕಲ್ಯಾಣದ ಸಂದರ್ಭದಲ್ಲಿ ಹೋರಾಟ ಮಾಡಿರುವ ಜನರೆಲ್ಲ ತಮ್ಮನ್ನು ತಾವು ಶರಣರು ಅಂತ ಕರ್ಕೊಳ್ತಾ ಇದ್ರು. ಶರಣರು ಅಂದ್ರೆ ಅರಿಷಡ್ ವರ್ಗಗಳನ್ನ ಗೆದ್ದಿರೋನು ಮಾತ್ರ ಶರಣ ಅಂತ ಮಡಿವಾಳ ಮಾಚಿದೇವರು ಹೇಳ್ತಾ ಇದ್ರು. ಅವರೊಂದು ವಚನದಲ್ಲಿ ಹೇಳ್ತಾರ, ಭಕ್ತ ವತ್ಸಲ ಕಲ್ಲಿದೇವನ ಶರಣರು ಮಹಾಪುರುಷರು, ಕಾಮ ಕ್ರೋಧಾದಿಗಳನ್ನು ನಂದಿಸುವರು, ಮದ ಮತ್ಸರಾದಿಗಳ ಸಿಂಹಾಸನವ ಮಾಡಿಕೊಂಡವರು, ಆಶಯ ಆಹಾರಕ್ಕೆ ಕೈಯಾನರು, ದೇಶವನ್ನರು ದೇಶಾಂತರವೆನ್ನರು, ಕಲಿರ್ದೇವರ ದೇವ ನಿಮ್ಮ ಶರಣರು ಅಂತ. ಶರಣ ಆಗಿದ್ದವನು ಮೊದಲಿಗೆ ಮಾಡಬೇಕಾಗಿದ್ದು ತನ್ನ ಅಷ್ಟ ಮದಗಳನ್ನ, ಅಷ್ಟ ಅರಿಷಡ್ ವರ್ಗಗಳನ್ನ ಮೊದಲು ಗೆಲ್ಲಬೇಕು. ಕಾಮ ಕ್ರೋಧಗಳನ್ನ ನಂದಿಸ್ಕೊಳ್ಬೇಕು, ನಮ್ಮೊಳಗೆ ಇರುವ ಕಾಮ ಕ್ರೋಧಗಳನ್ನ ನಂದಿಸ್ಕೊಳ್ಬೇಕು, ಮದ ಮತ್ಸರಗಳನ್ನ ಕೆಳಗೆ ಹಾಕೊಂಡು ಮೇಲೆ ಕೂರ್ಬೇಕು, ಅವನು ಮಾತ್ರ ಶರಣ ಆಗ್ತಾನೆ. ಇಂಥ ಶರಣ ಸ್ಥಿತಪ್ರಜ್ಞನಾಗಿರ್ಬೇಕು. ಜೀವನದಲ್ಲಿ ಸೋಲು, ಗೆಲುವು, ಅವಮಾನ, ಸನ್ಮಾನ ಎಲ್ಲವೂ ಕೂಡ ಬರ್ತವೆ, ಅವುಗಳನ್ನ ಒಂದೇ ರೀತಿ ಭಾವಿಸಬೇಕು. ಅದನ್ನು ಮತ್ತೊಂದು ವಚನದಲ್ಲಿ ಹೇಳ್ತಾರೆ, ಲೋಕಾಚಾರಿಯಲ್ಲದ ಶರಣ, ಸ್ತುತಿ ನಿಂದೆ ಇಲ್ಲದ ಶರಣ, ಶತ್ರು ಮಿತ್ರರು ಇಲ್ಲದ ಶರಣ, ಸಂಪತ್ತು ಆಪತ್ತುಗಳು ಇಲ್ಲದ ಶರಣ, ಸುಳಿದು ಸೂತಕಿಯಲ್ಲ, ನಿಂದು ಬದ್ಧನಲ್ಲ ಕಲಿದೇವರ ದೇವ ಅಂತ.
ಶರಣ ಅನ್ಸ್ಕೊಂಡಿರುವವನು ಯಾವತ್ತೂ ಒಂದು ಕಡೆ ನಿಲ್ಬಾರ್ದು, ಸಂಚಾರಿಯಾಗಿರ್ಬೇಕು. ಆಸ್ತಿ ಗಳಿಸೋದೇ ಅವನ ಕಾಯಕ ಆಗಿರಬಾರ್ದು. ಶತ್ರುಗಳಿರಲಿ ಮಿತ್ರರಿರಲಿ ಎಲ್ಲರನ್ನೂ ಕೂಡ ಶಿವ ಅಂತಲೇ ಭಾವಿಸಬೇಕು. ಸ್ತುತಿ ನಿಂದೆ ಎರಡನ್ನೂ ಕೂಡ ಸಮಾನವಾಗಿ ಸ್ವೀಕರಿಸಬೇಕು. ಅಂಥವನು ಮಾತ್ರ ಶರಣಾಗ್ತಾನೆ. ಅಂಥ ಶರಣನ ಜೀವನ ನಾದಮಯವಾಗಿರ್ತದೆ, ಅಂಥ ಶರಣನ ಜೀವನ ಲಯಬದ್ಧವಾಗಿರುತ್ತೆ, ಅಂಥ ಶರಣನ ಜೀವನ ಮಧುರ ಇಂಪಾದ ಲಯವನ್ನ ಒಳಗೊಂಡಿರುತ್ತೆ ಅಂತ ಮತ್ತೊಂದು ವಚನದಲ್ಲಿ ಹೇಳ್ತಾರೆ ಮಾಚಯ್ಯ. ಶರಣ ನಾದದೊಳಗೆ ಅಡಗಿ, ನಾದ ಪರನಾದದೊಳಗೆ ಅಡಗಿ, ಪರನಾದ ಸುನಾದದೊಳಗೆ ಅಡಗಿ, ಈ ನಾದ ಪರನಾದ ಸುನಾದವೆಂಬ ತ್ರಿಭಾವ ತ್ರಿಕೂಟನಾದ ಸ್ತ್ರೀ ಸ್ಥಿರ ಪ್ರಮಾಣ ನಾದದೊಳಡಗಿ, ಆ ಸ್ಥಿರ ಸ್ಥಿರ ಪ್ರಣಾಮ ನಾದದೊಳಗೆ ಪ್ರಜ್ವಲಿಪ ನಾದದೊಳಗೆ ಅಡಗಿ ಕಲಿದೇವ ನಿಮ್ಮ ಶರಣ ನಾದ ಸ್ವರೂಪನಾದ ಅಂತ. ಅಂಥ ನಾದಮಯತೆ ನಮ್ಮ ಬದುಕಿನಲ್ಲಿ ಯಾವಾಗ ಬರ್ಲಿಕ್ಕೆ ಸಾಧ್ಯ ಅಂದ್ರೆ, ಇನ್ನೊಬ್ಬರ ಬಗ್ಗೆ ನಮ್ಗೆ ಯಾವುದೇ ರೀತಿಯ ಕುತ್ತುದಿ ಭಾವ, ಕೆಟ್ಟ ಭಾವ ನಮ್ಮ ಮನಸ್ಸಿನಲ್ಲಿ ಇಲ್ಲದೆ ಇರುವಾಗ. ಇಂಥ ನಾದಮಯತೆ ಪ್ರಕೃತಿಯನ್ನು ನೋಡಿ, ಅಲ್ಲಿರುವ ಪ್ರಾಣಿ ಪಕ್ಷಿಗಳನ್ನು ನೋಡಿ ಕಲಿಯುವಂತಹ ಮುಕ್ತ ಮನಸ್ಥಿತಿ ಇದ್ದಾಗ ಮಾತ್ರ ಬರುತ್ತೆ ಅಂತ ಶರಣರು ಹೇಳ್ತಾರೆ. ಅವ್ರು ಮತ್ತೊಂದು ವಚನದಲ್ಲಿ ಹೇಳ್ತಾರೆ, ಮಧುರ ಗುಣವ ಇರುವೆ ಬಲ್ಲದು, ವಾಯುವಿನ ಗುಣವ ಸರ್ಪ ಬಲ್ಲುದು, ಗೋತ್ರದ ಗುಣವ ಕಾಗೆ ಬಲ್ಲುದು, ವೇಳೆಯ ಗುಣವ ಕೋಳಿ ಬಲ್ಲುದು. ಇದು ಕಾರಣ ಮನುಷ್ಯ ಜನ್ಮದಲ್ಲಿ ಬಂದು ಜ್ಞಾನಾನುಭವ ಪಡೆಯದಿದ್ದರೆ ಆ ಕಾಗೆ ಕೋಳಿಗಿಂತ ಕರಕಷ್ಟ ಕಲಿದೇವರ ದೈವ ಅಂತ. ನೋಡಿ, ಕಲಿಬೇಕು ಅನ್ನೋ ಮುಕ್ತ ಮನಸ್ಥಿತಿ ಇರುವವರಿಗೆ ಶಾಲೆ ಕಾಲೇಜುಗಳು ಪುಸ್ತಕದಿಂದ ಮಾತ್ರ ಅಲ್ಲ, ಪರಿಸರವನ್ನು ನೋಡಿ ಕಲೀಲಿಕ್ಕೆ ಬಹಳಷ್ಟಿದೆ ಅಂತ ಮಡಿವಾಳ ಮಾಚಯ್ಯ ಹೇಳ್ತಾರೆ. ಅದು ಅವರ ಕಾಲಕ್ಕೆ ಮಾತ್ರ ಅಲ್ಲ, ಈಗಲೂ ಕೂಡ ಅನ್ವಯ ಆಗುತ್ತೆ. ಈಗಲೂ ಕೂಡ ಶಿಸ್ತು, ಸಮಯ ಪ್ರಜ್ಞೆ ಅಂದ್ರೆ ನಾವು ಪ್ರಕೃತಿಗೆ ಮೊರೆ ಹೋಗ್ಬೇಕು. ಶಿಸ್ತು ಸಾಲಾಗಿ ನಡಿಬೇಕು ಅಂದ್ರೆ ಇರುವೆಯನ್ನು ನೋಡಿ ಕಲಿಬೇಕು. ಸಮಯಕ್ಕೆ ಸರಿಯಾಗಿ ಬರೋದನ್ನು ನೋಡಿ ಕಲಿಬೇಕು ಅಂದ್ರೆ ಸೂರ್ಯನನ್ನು ನೋಡಿ ಕಲಿಬೇಕು, ಚಂದ್ರನನ್ನು ನೋಡಿ ಕಲಿಬೇಕು. ಹಾಗಾಗಿ ಪ್ರಕೃತಿಯಿಂದ ನೋಡಿ ಕಲಿಯೋನು ಮನುಷ್ಯ ಆಗ್ತಾನೆ. ಇಲ್ಲದೆ ಹೋದ್ರೆ ಆ ಕಾಗೆ ಕೋಳಿಗಿಂತಲೂ ಕೂಡ ಕರಕಷ್ಟ ಅವನ ಜೀವನ ಆಗುತ್ತೆ ಅಂತ ಹೇಳ್ತಾರೆ ಶರಣರು. ಇಂತಹ ಶರಣರು ಮಡಿವಾಳ ಮಾಚಯ್ಯ ಸೇರಿದಂತೆ ಎಲ್ಲ ಶರಣರು ಕೂಡ ಕಾಯಕಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ರು. ಮಡಿವಾಳ ಮಾಚಯ್ಯ ತನ್ನ ಕಾಯಕದ ದೃಷ್ಟಾಂತವನ್ನು ಇಟ್ಕೊಂಡು ಒಂದು ವಚನದಲ್ಲಿ ಹೇಳ್ತಾರೆ, ಮಡಿಯ ಹೇರಿದ ಕತ್ತೆ ಉಡುವೆತ್ತ ಬಲ್ಲುದು, ಉಡುವಾತ ಬಲ್ಲನಲ್ಲವೇ. ಉಡು ಅಂದ್ರೆ ಉಡುಪು. ಕತ್ತೆ ಮೇಲೆ ಆ ಉಡುಪನ್ನು ಹಾಕೊಂಡು ಬಟ್ಟೆನ ಹೊತ್ಕೊಂಡು ಹೋಗ್ತಿದೀವಿ, ಆ ಬಟ್ಟೆ ಬೆಲೆ ಕತ್ತೆ ಗೊತ್ತಿರಲ್ಲ, ಯಾರಿಗೆ ಗೊತ್ತಿರುತ್ತೆ ಅಂದ್ರೆ ಅದನ್ನ ಯಾರು ಧರಿಸ್ತಾರಲ್ಲ ಅವ್ರಿಗೆ ಗೊತ್ತಿರುತ್ತೆ. ಕವಿಯ ಮಾತ ಕವಿ ಬಲ್ಲನು, ನಾಲಿಗೆ ಬಲ್ಲದು ರುಚಿಯ, ಭವದುಕ್ಕಿ ಎತ್ತ ಬಲ್ಲನು ಲಿಂಗದ ಪರಿಯ, ಮಡಿವಾಳ ಮಡಿವಾಳ ಎಂದು ನುಡಿಯುವುದು ಜಗವಲ್ಲ. ಎಲ್ಲರೂ ಏಳ ಮಾಡ್ತೀರಲ್ಲ, ನಿಮಗೆ ಅದರ ಬೆಲೆ ಗೊತ್ತಿಲ್ಲ. ಮಡಿವಂತಿಕೆಯ ನೀವು ಶುಭ್ರವಾಗಿರ್ಬೇಕು ಅಂದ್ರೆ ಮಡಿವಾಳ ನಿಮ್ಮ ಬಟ್ಟೆಯನ್ನು ಶುಚಿಗೊಳಿಸಬೇಕು, ಅವನದನ್ನ ಮಡಿ ಮಾಡಿ ಕೊಡಬೇಕು, ಆಗಲೇ ನೀವು ಶುಚಿಯಾಗಿ ಕಾಣಲಿಕ್ಕೆ ಸಾಧ್ಯ ಈ ಜಗತ್ತಿನಲ್ಲಿ. ಅದು ಸಾಮಾನ್ಯರಿಗೆ ಗೊತ್ತಾಗೋದಿಲ್ಲ ಅನ್ನೋದನ್ನ, ಕಾಯಕದ ಮಹತ್ವವನ್ನ ಮಾಚಿದೇವರು ಈ ವಚನದಲ್ಲಿ ಹೇಳುವ ಪ್ರಯತ್ನವನ್ನ ಮಾಡ್ತಾರೆ. ಜೊತೆಗೆ ತಮ್ಮ ಹಲವಾರು ವಚನಗಳಲ್ಲಿ ಡಾಂಬಿಕ ಭಕ್ತಿಯ ವಿರೋಧವನ್ನ, ಭಕ್ತಿ ಅಂದ್ರೆ ಬರೀ ತೋರಿಸ್ಕೊಳ್ಳೋದಲ್ಲ, ಅಂತರಂಗದಲ್ಲಿ ಧ್ಯಾನಿಸೋದು ಯಾವಾಗಲೂ. ತೋರಿಕೆಗೋಸ್ಕರ ಆದ್ರೆ ಅದು ತೋರುಂಬ ಲಾಭ ಆಗ್ಬಿಡ್ತದೆ. ನಮ್ಮ ಆಧುನಿಕ ಸಂದರ್ಭದಲ್ಲೂ ಕೂಡ ಭಕ್ತಿ ಹೆಂಗಾಗಿದೆ ಅಂದ್ರೆ, ಪ್ರಸಾದ ಅಂತ ಹೇಳಿ ನಾವು ಮಾಡ್ತೇವೆ, ದೇವರಿಗೆ ಹಿಂಗೆ ತೋರಿಸಿ ನಾವೇ ಊಟ ಮಾಡ್ತೇವೆ. ಅದನ್ನು ಬಹಳ ಚಂದ ಹೇಳ್ತಾರೆ ಮಡಿವಾಳ ಮಾಚಿದೇವರು ಒಂದು ವಚನದಲ್ಲಿ, ರೂಪವನ್ನು ಅರ್ಪಿತ ಮಾಡುವವರು ತಮ್ಮ ತಮಗೆ ರುಚಿಯ ನರ್ಪಿತ ಮಾಡುವ ಭೇದವನ್ನು ಅರಿಯರು ನೋಡ, ಅವರನ್ನೆಂತು ಭಕ್ತನೆಂಬೆ, ಅವರನ್ನು ಎಂತು ಪ್ರಸಾದಿಗಳೆಂಬೆ, ರೂಪನು ಲಿಂಗಕ್ಕೆ ಕೊಟ್ಟು ರುಚಿಯ ತಾವು ಭುಂಜಿಸುವ ವ್ರತಗೇಡಿಗಳಿಗೆ ಪ್ರಸಾದ ಉಂಟೆ ಕಲಿದೇವರ ದೇವ ಅಂತ. ಬರೀ ಅದರ ಚಿತ್ರವನ್ನು ಮಾತ್ರ ದೇವರಿಗೆ ತೋರಿಸಿ ರುಚಿಯನ್ನು ತಾವೇ ಅನುಭವಿಸೋದು ನಿಜವಾಗ್ಲೂ ಕೂಡ ಭಕ್ತರ ಅಲ್ಲ ಅನ್ನೋದು ಶರಣ ಮಡಿವಾಳ ಮಾಚಿದೇವರ ಆಶಯ ಆಗಿತ್ತು. ಆ ಭಕ್ತಿ ಮೂಲಕ ನಾವು ನಿಜವಾಗ್ಲೂ ಮಾಡಬೇಕಾಗಿದ್ದೇನು ಅಂದ್ರೆ, ದೇವರ ಹತ್ರ ನನಗೇನೋ ಕೊಡು ಅಂತ ಕೇಳೋದಲ್ಲ. ಬಸವಾದಿ ಶಿವಶರಣರು ಯಾರೂ ಕೂಡ ತಮ್ಮ ಆರಾಧ್ಯ ದೈವದ ಹತ್ರ ಬೇಡಿಕೊಳ್ಳಿಲ್ಲ ಏನು ಕೊಡು ಅಂತ, ನನ್ನನ್ನು ಪರಿಶುದ್ಧನನ್ನಾಗಿ ಮಾಡು ಅಂತಾನೆ ಅವರೆಲ್ಲರೂ ಕೇಳಿದ್ದು. ಒಂದು ವಚನದಲ್ಲಿ ಆ ರೀತಿ ತಮ್ಮ ಆರಾಧ್ಯ ದೈವವನ್ನು ಬೇಡ್ಕೊಳ್ತಾರೆ ಮಡಿವಾಳ ಮಾಚಯ್ಯ. ಏನಂತ ಅಂದ್ರೆ, ಏನೋ ನನ್ನನ್ನು ಶ್ರೀಮಂತನನ್ನಾಗಿ ಮಾಡು, ದೊಡ್ಡ ಮನೆ ಕಟ್ಟಿಸಿಕೊಡು ಅಂತಲ್ಲ, ನಿಮ್ಮನ್ನ ನೆನೆವಂತೆ ಮಾಡು ಅಂತ. ಒಡಲ ಹೊರಗೆ ಹೊರೆವ ಇಚ್ಛೆಯಿಂದ ಹಗಲೆನ್ನದೆ ಇರುಳೆನ್ನದೆ ಬೆಂದ ಬೆಸುರುಂಗೆ ಕುದಿಯುತ್ತಿದ್ದೇನೆ, ನಿಮ್ಮ ನೆನೆಯಲೂ ವೇಳೆ ಇಲ್ಲ, ಪೂಜಿಸಲೂ ವೇಳೆ ಇಲ್ಲ, ಒಂದು ವೇಳೆಯಾದರೂ ಶಿವಮಂತ್ರವ ಸ್ಮರಿಸ ತೆರಹಿಲ್ಲ, ಈ ಪ್ರಯಾಸವ ಬಿಡಿಸಿ ನಿಮ್ಮ ನೆನೆವಂತೆ ಮಾಡಯ್ಯ ಕಲಿದೇವರ ದೇವ, ನಿಮ್ಮ ಧರ್ಮ ನಿಮ್ಮ ಧರ್ಮ ಅಂತ ಒಂದು ವಚನದಲ್ಲಿ ತಮ್ಮ ಆರಾಧ್ಯ ದೈವವನ್ನ ವಿನಂತಿ ಮಾಡ್ಕೊಳ್ತಾರೆ. ಯಾಕೆ ಅಂದ್ರೆ ಆ ರೀತಿ ನೆನೆಯೋದ್ರ ಮೂಲಕ ನಾವು ಸದಾಚಾರಿಗಳಾಗಬೇಕು ಅನ್ನೋದು ಮಾಚಯ್ಯನವರ ನಿಲುವಾಗಿತ್ತು. ಸದಾಚಾರವೇ ಶಿವಲೋಕಕ್ಕೆ ರಾಜಮಾರ್ಗ ಅನ್ನೋದು ಅವರ ಎಲ್ಲ ವಚನಗಳಲ್ಲಿ ಪ್ರತಿಪಾದನೆ ಮಾಡಿದ ಮುಖ್ಯ ಅಂಶ ಆಗಿತ್ತು. ಅದನ್ನೊಂದು ವಚನದಲ್ಲಿ ಹೇಳ್ತಾರೆ, ಅಯ್ಯ ಇಹ ಪರಂಗಳ ಗೆಲಿದ ಭಕ್ತ ಜಂಗಮಕ್ಕೆ ಸದಾಚಾರವೇ ವಸ್ತು ನೋಡ, ಸದಾಚಾರವನ್ನು ಅರಿಯದ ಪಾಪಿ ಸೂಕರನಿಂದ ಕಷ್ಟ ನೋಡ, ಭಕ್ತ ಜಂಗಮಕ್ಕೆ ಸದಾಚಾರವೇ ಬೇಕು, ಸದಾಚಾರವಿಲ್ಲದವಂಗೆ ಭವ ಉಂಟು, ಭವ ಉಂಟಾದವಂಗೆ ಆಚಾರವಿಲ್ಲ, ಆಚಾರವಿಲ್ಲದವ ಭಕ್ತನಲ್ಲ ಜಂಗಮನಲ್ಲ ಕಾಣ ಕಲಿದೇವರ ದೇವ ಅಂತ. ಭಕ್ತ ಆಗಲಿ, ಜಂಗಮ ಆಗಲಿ, ಶರಣ ಆಗಲಿ, ಮೊದಲಿಗೆ ನಾವು ರೂಢಿಸಿಕೊಳ್ಬೇಕಾಗಿದ್ದು ಸದಾಚಾರವನ್ನ. ಆ ಸದಾಚಾರ ಅಂದ್ರೆ ಏನು? ಅಹಿಂಸೆಯೇ ಸದಾಚಾರ, ಯಾರಿಗೂ ನೋವು ಮಾಡದೇ ಇರೋದೇ ಸದಾಚಾರ. ಅದನ್ನು ಮತ್ತೊಂದು ವಚನದಲ್ಲಿ ಹಿಂಗೆ ಹೇಳ್ತಾರೆ, ಇರಿಯಲಾಗದು ಪ್ರಾಣಿಯ ಜರಿಯಲಾಗದು ಹೆರರ ನೆರನೆತ್ತಿ ನುಡಿಯಲಾಗದು ಆರುವನು, ಹೆರರ ವಧುವ ಕಂಡು ಮನದಲ್ಲಿ ಮರುಗದಿದ್ದಡೆ ಶಿವಲೋಕ ಕರತಲ ಮೊಳಕ ಪೆಂದ ಕಲಿದೇವರ ದೇವ ಅಂತ. ಸದಾಚಾರ ಅಂದ್ರೆ ಒಂದು ಪ್ರಾಣಿಯನ್ನ ಹಿಂಸೆ ಮಾಡದೇ ಇರೋದು, ಇನ್ನೊಬ್ಬರನ್ನ ನೋಯಿಸದೇ ಇರೋದು, ಇನ್ನೊಬ್ಬರಿಗೆ ನೋವಾಗುವಂತ ಮಾತಾಡದೇ ಇರೋದು, ಇನ್ನೊಬ್ಬರ ವಸ್ತುವನ್ನ ಇನ್ನೊಬ್ಬರ ಸತಿಯನ್ನ ಬಯಸದೇ ಇರೋದಿದೆಯಲ್ಲ, ಅದು ನಿಜವಾಗ್ಲೂ ಸದಾಚಾರ ಅಂತ ಮಡಿವಾಳ ಮಾಚಯ್ಯ ಹೇಳ್ತಾರೆ. ಈ ರೀತಿಯ ಜ್ಞಾನ ಬರಬೇಕು ಅಂದ್ರೆ ನಮಗೆಲ್ಲ ಸುಜ್ಞಾನ ಬೇಕು. ಜ್ಞಾನ ಅಂದ್ರೆ ಬರೀ ಪುಸ್ತಕದ ಜ್ಞಾನ ಅಲ್ಲ, ಶರಣರು ಹೇಳುವ ಸುಜ್ಞಾನ ಇದೆಯಲ್ಲ, ಆ ಸುಜ್ಞಾನ, ಸುಜ್ಞಾನಕ್ಕೆ ಯಾವುದು ಶೃಂಗಾರ ಅಂದ್ರೆ ನಿರಹಂಕಾರ. ಅಹುದಹುದು ಇಂತಿರಬೇಡವೇ ನಿರಂಕಾರ, ಮಹಾಜ್ಞಾನಕ್ಕೆ ನಿರಹಂಕಾರವೇ ಶೃಂಗಾರ, ನಿರಹಂಕಾರಕ್ಕೆ ಭಕ್ತಿಯೇ ಶೃಂಗಾರ, ಭಕ್ತಿಗೆ ಬಸವಣ್ಣನೇ ಶೃಂಗಾರ, ಬಸವಣ್ಣಂಗೆ ಚನ್ನಬಸವಣ್ಣನೇ ಶೃಂಗಾರ, ಕಲಿದೇವರ ದೇವ ನಿನಗೆಯೂ ಎನಗೆಯೂ ಚನ್ನಬಸವಣ್ಣನೇ ಶೃಂಗಾರ. ಜ್ಞಾನಿಯಾದ ಮೇಲೆ ನಾವು ನಿರಹಂಕಾರಿಗಳಾಗಬೇಕು ಅನ್ನೋದು ಈ ವಚನದ ಆಶಯ ಆಗಿದೆ. ಇನ್ನು ಬಹಳ ಮುಖ್ಯವಾಗಿ ಮಾಚಯ್ಯನವರನ್ನ ನಾವು ಗುರುತಿಸಬೇಕಾಗಿದ್ದು, ಮತ್ತೆ ನಂತರ ಬಂದ ಎಲ್ಲ ಕವಿಗಳು ಗುರುತಿಸಿದ್ದು, ಶರಣರು ಅಷ್ಟ ಸ್ಥಳಗಳನ್ನ ಹೇಳ್ತಾರೆ, ಷಟ್ ಸ್ಥಳಗಳನ್ನ ಹೇಳ್ತಾರೆ. ಭಕ್ತ, ಮಹೇಶ್ವರ, ಪ್ರಸಾದಿ, ಪ್ರಾಣಲಿಂಗಿ, ಶರಣ ಮತ್ತು ಐಕ್ಯ ಅಂತ. ಈ ಎಲ್ಲ ಸ್ಥಳಗಳಿಗೂ ಅಗ್ರಗಣ್ಯರಾಗಿರುವ ಒಬ್ಬ ಶರಣರನ್ನ ಚಾಮರಸ ಕವಿ ಗುರುತಿಸ್ತಾನೆ. ಭಕ್ತ ಸ್ಥಳಕ್ಕೆ ಬಸವಣ್ಣ, ಪ್ರಸಾದಿ ಸ್ಥಳಕ್ಕೆ ಚನ್ನಬಸವಣ್ಣ, ಪ್ರಾಣಲಿಂಗಿ ಸ್ಥಳಕ್ಕೆ ಸಿದ್ದರಾಮ, ಶರಣ ಸ್ಥಳಕ್ಕೆ ಅಕ್ಕಮಹಾದೇವಿ ಮತ್ತು ಐಕ್ಯ ಸ್ಥಳಕ್ಕೆ ಅಲ್ಲಮ ಪ್ರಭು ಅಗ್ರಗಣ್ಯರು ಅಂತ. ಅದೇ ರೀತಿ ಮಹೇಶ್ವರ ಸ್ಥಳಕ್ಕೆ ಅಂದ್ರೆ ನಾವು ನಂಬಿದ ತತ್ವ ಸಿದ್ಧಾಂತಗಳಿಗೆ ಪ್ರಾಣ ಕೊಡ್ಲಿಕ್ಕೂ ಸಿದ್ಧರಾಗಿರುವ ಶರಣ ಯಾರಾಗಿದ್ರು ಅಂದ್ರೆ ಅದು ಮಡಿವಾಳ ಮಾಚಿದೇವ ಆಗಿದ್ರು ಅಂತ ಮಡಿವಾಳ ಮಾಚಿದೇವರನ್ನ ಚಾಮರಸ ಗುರುತಿಸ್ತಾರೆ. ಆ ಷಟ್ ಸ್ಥಳಗಳನ್ನ ಬರೀ ಹೇಳೋದಲ್ಲ ಬಾಯಿಂದ, ಹಂಗಂದ್ರೆ ಏನು ಅಂತ ಅರಿತು ಆಚರಿಸಬೇಕು ಅಂತ ಮಡಿವಾಳ ಮಾಚಯ್ಯ ಕೂಡ ಒಂದು ವಚನದಲ್ಲಿ ಹೇಳ್ತಾರೆ. ಅಯ್ಯ, ಸತ್ಯ ಸದಾಚಾರ ಸದ್ಭಕ್ತನಾದಡೆ ಷೋಡಶ ಭಕ್ತಿಯ ತಿಳಿಯಬೇಕು, ವೀರ ಮಹೇಶ್ವರನಾದಡೆ ಷೋಡಶ ಜ್ಞಾನವ ತಿಳಿಯಬೇಕು, ಪರಮ ವಿರಕ್ತನಾದಡೆ ಷೋಡಶ ಆಚಾರವ ತಿಳಿಯಬೇಕು, ಶರಣನಾದವ ಅಷ್ಟಾವಧಾನವ ತಿಳಿಯಬೇಕು, ಐಕ್ಯನಾದಡೆ ತನ್ನ ಆದಿ ಮಧ್ಯ ಅವಸಾನವ ತಿಳಿಯಬೇಕು, ಲಿಂಗಾನುಭವಿಯಾದಡೆ ಸರ್ವಾಚಾರ ಸಂಪತ್ತಿನ ಆಚರಣೆಯ ತಿಳಿಯಬೇಕು. ಈ ವಿಚಾರವನ್ನು ಅರಿಯದೆ ಬರಿದೆ ಷಟ್ ಸ್ಥಳವ ಬೊಗಳುವ ಕುನ್ನಿಗಳನ್ನು ಏನೆಂಬನಯ್ಯ ಕಲಿದೇವರ ದೇವ ಅಂತ. ಬರೀ ಷಟ್ ಸ್ಥಳಗಳನ್ನು ಹೇಳಿದ ಮಾತ್ರಕ್ಕೆ ಶರಣರಾಗಲ್ಲ, ಲಿಂಗಾಯತರಾಗಲ್ಲ. ಈಗಲೇ ನನ್ನ ಗುರುಗಳೊಬ್ರು ಅಲ್ಲಿ ಕೂತ್ ಮಾತಾಡ್ತಿದ್ರು, ಲಿಂಗಾಯತ ಅನ್ನೋದು ಜಾತಿ ಅಲ್ಲ, ಲಿಂಗಾಯತ ಅನ್ನೋದು ನಾವು ಬದುಕುವ ಮಾರ್ಗ.
ಯಾರಿಗೂ ತೊಂದರೆ ಕೊಡದೆ ಯಾವುದೇ ಕೆಲಸ ಮಾಡಿದ್ರೂ ಕೂಡ ಆ ಕೆಲಸವನ್ನ ಸತ್ಯಶುದ್ಧ ಕಾಯಕವನ್ನಾಗಿಸಿಕೊಂಡು ಆ ಕಾಯಕದಿಂದ ಬಂದಿರುವ ಪ್ರತಿಫಲವನ್ನ ಪ್ರಸಾದ ಅಂತ ಸ್ವೀಕರಿಸಿ, ನಾನು ಮಾತ್ರ ಸ್ವೀಕರಿಸದೇನೆ ನನ್ನ ಸುತ್ತಮುತ್ತ ಇರೋರ ಜೊತೆಗೆ ಹಂಚಿಕೊಂಡು ತಿನ್ನೋ ಪ್ರವೃತ್ತಿ ಯಾರಿಗಿದೆಯಲ್ಲ ಅವರೆಲ್ಲರೂ ಕೂಡ ಲಿಂಗಾಯತರೇನೆ, ಅವರೆಲ್ಲರೂ ಕೂಡ ಶರಣರೇನೆ. ಬರೀ ಷಟ್ಸ್ಥಲಗಳ ಹೆಸರು ಹೇಳಿದವರು ಶರಣರಲ್ಲ ಅಂತ ಮಾಚಿದೇವ ಆಗ್ಲೇನೆ ಹೇಳಿದ್ದಾರೆ. ಅದಕ್ಕೇನೆ ಆ ಜಾತಿ ಈ ಜಾತಿ ಎನ ಜಾತಿಯವರು ಎನಬೇಡ, ಹದಿನೆಂಟು ಜಾತಿಯೊಳಗಾವ ಜಾತಿಯಾದರೂ ಆಗಲಿ ಗುರುಕಾರುಣ್ಯವ ಪಡೆದು ಅಂಗದ ಮೇಲೆ ಲಿಂಗ ಧರಿಸಿ ಪುನರ್ಜಾತರಾದ ಬಳಿಕ ಭಕ್ತನಾಗಲಿ ಜಂಗಮವಾಗಲಿ ಗುರುವಿನ ವೇಷವಿದ್ದವರ ಗುರುವೆಂದು ನಂಬಿ ದಾಸೋಹವ ಮಾಡುವುದೇ ಸದಾಚಾರ. ಜಾತಿ ಜಾತಿ ಅಂತೇಳಿ ಮೇಲು ಕೀಳು ತರತಮ ಮಾಡೋದಲ್ಲ, ಯಾರಾದ್ರೂ ಆಗ್ಲಿ ಅವರೆಲ್ಲರನ್ನೂ ನಮ್ಮವರೇ ಅಂತ ಭಾವಿಸೋದಿದೆಯಲ್ಲ ಅದೇ ಸದಾಚಾರ ಅಂತ ಅವ್ರು ಹೇಳ್ತಾ ಇದ್ರು. ಇನ್ನೊಂದು ವಚನ ಬಹಳ ಮುಖ್ಯ ಅನ್ಸೋದು ನನಗೆ, ಈಗಲೂ ಕೂಡ ಪ್ರಸ್ತುತ ಆಗ್ತದೆ. ನಾವು ಎಷ್ಟೇ ಹೇಳಿದ್ರು ಕೂಡ ನಮ್ಮನ್ನ ವಿರೋಧಿಸೋರು ನಮ್ಮ ಸುತ್ತಮುತ್ತ ಇದ್ದೇ ಇರ್ತಾರೆ. ಆ ಕುರಿತ ಒಂದು ವಚನ ಬಹಳ ಚಂದಿದೆ. ಉಂಡಡೆ ಭೂತನೆಂಬರು, ಉಣ್ಣದಿದ್ದಡೆ ಚಕೋರನೆಂಬರು, ಊರೊಳಗಿದ್ದರೆ ಸಂಸಾರಿಕನೆಂಬರು, ಅಡವಿಯೊಳಗಿದ್ದರೆ ಮರ್ಕಟನೆಂಬರು, ಮಾತನಾಡಿದರೆ ಪಾಪಕರ್ಮಿ ಎಂಬರು, ಮಾತನಾಡದಿದ್ದರೆ ಮುಸುಕರ್ಮಿ ಎಂಬರು, ಮಲಗದಿದ್ದಡೆ ಚೋರನೆಂಬರು, ಮಲಗಿದ್ದಡೆ ಜಡದೇಹಿ ಎಂಬರು, ಇಂತಿ ವಸುಧೆಯೊಳಗೆ ಎಂಟು ವಿಧವ ಕಳೆಯಲು ವಶವಲ್ಲ ಕಾಣ ಕಲಿದೇವರ ದೇವ ಅಂತ. ನಾವೇನ್ ಮಾಡಿದ್ರು ಒಂದು ಆರೋಪಗಳಿದ್ದೇ ಇರ್ತವೆ, ಆದ್ರೆ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಾವು ಕೆಲಸ ಮಾಡಿದ್ರೆ ಅದು ನಿಜವಾಗ್ಲೂ ದೇವರು ಧರ್ಮಕ್ಕೆ ಮುಟ್ತದೆ ಅನ್ನೋದು ಆ, ಮಾಚಯ್ಯನವರ ಆಶಯ ಆಗಿತ್ತು. ಇನ್ನು ಕೊನೆಯದಾಗಿ ಧರ್ಮ, ತಪ, ದೇವರು ಅಂದ್ರೆ ಏನು ಅಂತ ಒಂದು ವಚನದಲ್ಲಿ ಬಹಳ ಚಂದ ಹೇಳ್ತಾರೆ ಮಾಚಯ್ಯನವರು. ಎಲ್ಲೆಲ್ಲಿಯ ಪ್ರಾಣಿಯ ಕೊಲ್ಲದಿಹುದೇ ಧರ್ಮ, ಒಲ್ಲದಿಪ್ಪುದೇ ತಪ, ಪರವಧುವಿನ ಆಸೆ ತನ್ನ ಮನದಲ್ಲಿ ಇಲ್ಲದಿದ್ದಡೆ ದೇವ ತಾನಲ್ಲಿಯೇ ಎಂದ ಕಲಿದೇವಯ್ಯ ಅಂತ. ಹಂಗಂದ್ರೆ ಎಲ್ಲೆಲ್ಲಿ ಪ್ರಾಣಿ ಹಿಂಸೆ ಇಲ್ಲ ಅಲ್ವಾ, ಅದುವೇ ನಿಜವಾದ ಧರ್ಮ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ ಅದಲ್ಲ ನಿಜವಾದ ಧರ್ಮ. ಎಲ್ಲಿ ಹಿಂಸೆ ಇಲ್ಲ ಅದು ನಿಜವಾದ ಧರ್ಮ. ಎಲ್ಲಿ ನಾವು ವಿರಕ್ತಿಯನ್ನು ಬಯಸ್ತೇವೆ, ನಾವು ಬೇಡ ಅಂತ ಬೇಕು ಬೇಕು ಅನ್ನೋರು ಎಲ್ಲರೂ ಇದ್ದೀವಿ, ಬೇಡ ಅಂತ ಯಾವಾಗ ನಾವು ನಿರ್ಧಾರ ಮಾಡ್ತೇವೆ, ಸಾಕು ಅಂತ ಯಾವಾಗ ನಿರ್ಧಾರ ಮಾಡ್ತೇವೆ, ಆಗ ನಮ್ಮ ಬದುಕೆ ತಪಸ್ಸದೃಶವಾಗ ಬದುಕಾಗತ್ತೆ. ಇನ್ನೊಬ್ಬರ ವಸ್ತುಗಳನ್ನ, ಇನ್ನೊಂದು ವ್ಯಕ್ತಿಯನ್ನ ಬಯಸದೇ ಇರೋದಿದೆಯಲ್ಲ, ಅದು ನಿಜವಾಗ್ಲೂ ಕೂಡ ಹಂಗ್ ಬದುಕಿದಾಗ ದೇವರು ನಮ್ಮೊಳಗೆ ಇರ್ತಾನೆ, ಹೊರಗೆಲ್ಲೂ ಇರೋದಿಲ್ಲ. ಹಾಗಾಗಿ ಸ್ಥಾವರ ಪೂಜೆಗಳಿಗೆ ನಾವು ಹೋಗ್ಬೇಕಾಗಿಲ್ಲ, ನಮ್ಮ ನಮ್ಮ ಆತ್ಮಗಳೇ ಪರಮಾತ್ಮಗಳಾಗ್ತವೆ ಅಂತ ಮಡಿವಾಳ ಮಾಚಿದೇವರು ಹೇಳ್ತಾ ಇದ್ರು. ಇಂತಹ ಮಡಿವಾಳ ಮಾಚಿದೇವರ ಬಗ್ಗೆ ಸಮಕಾಲೀನ ಶರಣರಲ್ಲಿ ಎಷ್ಟು ಗೌರವ ಭಾವ ಇತ್ತು ಅಂದ್ರೆ, ಒಂದು ನಾಲ್ಕಾರು ಶರಣರು ಅವ್ರ ಬಗ್ಗೆ ಹೇಳಿರುವ ಒಂದೆರಡು ಸಾಲುಗಳನ್ನು ತಮಗೆ ನೆನಪು ಮಾಡೋ ಪ್ರಯತ್ನ ಮಾಡ್ತೇನೆ. ಅಲ್ಲಮ ಪ್ರಭು ಆ ಎಲ್ಲ ಶರಣರಲ್ಲೇ ಮಹಾಜ್ಞಾನಿಯಾಗಿದ್ದರು. ಎಂಥವರದೇ ಇದ್ರೂ ಕೂಡ ತಪ್ಪನ್ನ ನೇರವಾಗಿ ಖಂಡಿಸುವವರು. ಅಂತಹ ಶರಣ ಮಡಿವಾಳ ಮಾಚಯ್ಯನ ಬಗ್ಗೆ ಹೇಳ್ತಾರೆ, ಮಡಿವಾಳ ಮಾಚಿ ತಂದೆಯ ಕೃಪೆಯಿಂದ ಕತ್ತಲೆಯೊಳಗೆ ಬೆಳಕು ಹೊಕ್ಕಂತಾಯಿತು ದೇವೇಶ್ವರ ಅಂತ.
ಅಂತ ಜ್ಞಾನಿಯಾಗಿದ್ರು ಮಡಿವಾಳ ಮಾಚಯ್ಯ. ಬಸವಣ್ಣ ಅಂತೂ ಎನ್ನ ಕಾಯಕವ ಶುದ್ಧವ ಮಾಡಿದಾತ ಮಡಿವಾಳಯ್ಯ, ಆರಂಭದಲ್ಲೇ ಕೇಳಿದ್ವಿ. ಚನ್ನಬಸವಣ್ಣ ಹೇಳ್ತಾರೆ, ಚನ್ನಬಸವಣ್ಣ ನಿಜವಾಗ್ಲೂ ಮಡಿವಾಳ ಮಾಚಿದೇವರಿಗೆ ದೀಕ್ಷೆ ಕೊಟ್ಟವರು, ಆದ್ರೂ ಕೂಡ ಅವರು ಹೇಳ್ತಾರೆ, ಕೂಡಲ ಚನ್ನ ಸಂಗಮ ದೇವಯ್ಯ ಮಡಿವಾಳ ಮಾಚಿ ತಂದೆಯ ಪಾದಕ್ಕೆ ನಮೋ ನಮೋ ಎಂಬೆನು ಅಂತ. ಅಕ್ಕಮಾದೇವಿ ಹೇಳ್ತಾಳೆ, ಮಡಿವಾಳ ಮಾಚಿ ತಂದೆಯ ಮಗಳಾದ ಕಾರಣ ನಿರ್ಮಲ ಪ್ರಸಾದವ ನಿಶ್ಚಯಿಸಿಕೊಂಡೇನು ಅಂತ ತಂದೆ ಸ್ಥಾನ ಕೊಡ್ತಾಳೆ ಮಡಿವಾಳ ಮಾಚಿದೇವರಿಗೆ. ಇನ್ನು ಸಿದ್ದರಾಮ ಅಂತೂ ಗುರುವಿಂಗೆ ಘನ ಗುರು ಮಾಚಿ ತಂದೆಗಳು, ಲಿಂಗಕ್ಕೆ ಘನಲಿಂಗ ಮಾಚಿ ತಂದೆಗಳು, ಜಂಗಮಕ್ಕೆ ನಿರಂಜನ ವಸ್ತು ನಮ್ಮ ಮಾಚಿ ತಂದೆಗಳು, ಅಂತಪ್ಪ ಮಾಚಿ ತಂದೆಗೆ ಪೇಳುವ ತ್ರಾಣ ಎನ್ನಲಿಹುದೇ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ತನ್ನನ್ನು ತಾನೇ ಪ್ರಶ್ನೆ ಮಾಡ್ಕೊಳ್ತಾರೆ ಸಿದ್ದರಾಮ. ಇಂಥ ಮಡಿವಾಳ ಮಾಚಯ್ಯ ಮಡಿವಾಳ ಮಾಚಯ್ಯ ಕಡುಭಕ್ತ ತಾನಾಗಿ ಹಡೆದವರ ಕೆಲಸ ಕೈಗೊಂಡು ಹಡೆದವರ ಕೆಲಸ ಕೈಗೊಂಡು ಊರೊಳಗೆ ಬಡವರಿಗೆ ಭಾಗ್ಯ ನಿಧಿಯಾದ ಅನ್ನೋ ಥರ ಬದುಕಿದವರು ಮಡಿವಾಳ ಮಾಚಯ್ಯ ಆಗಿದ್ರು. ಅಂಥವರ ತತ್ವ ಆದರ್ಶಗಳನ್ನ ನಾವು ದಿನನಿತ್ಯ ಕೇಳ್ತಾ ಇರ್ತೇವೆ. ಸಾಕ್ರೆಟಿಸ್ ಒಂದ್ ಕಡೆ ಹೇಳ್ತಾರೆ, ಕ್ರಿಸ್ತಪೂರ್ವ ಅವಧಿಯಲ್ಲೇ ಹೇಳಿದ್ದಿ ಮಾತದು, ಜಗತ್ತಿನಲ್ಲಿ ಒಳ್ಳೆಯದೇನಿದೆ ಅದನ್ನೆಲ್ಲ ಈಗಾಗಲೇ ಹೇಳಿ ಆಗಿದೆ, ಉಳಿದಿರೋದು ಅವುಗಳ ಅನುಸರಣೆ ಮಾತ್ರ ಅಂತ. ಬಸವಾದಿ ಶಿವಶರಣರು ಸೇರಿದಂತೆ ಮಡಿವಾಳ ಮಾಚಯ್ಯನಂತರ ಶರಣರು ಹಲವಾರು ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ಅನುಕೂಲ ಆಗ್ತಕ್ಕಂಥ ವಿಚಾರಗಳನ್ನ ಹೇಳಿದ್ದಾರೆ. ಅವುಗಳನ್ನ ಕಟ್ಟುನಿಟ್ಟಾಗಿ ಆಚರಿಸುವ ಅವಧಿ ಈಗಾಗಿದೆ. ಆ ದಿಶೆಯಲ್ಲಿ ನಾವು ನೀವೆಲ್ಲ ಪ್ರಯತ್ನ ಮಾಡೋಣ ಅನ್ನುವ ಆಶಯವನ್ನು ವ್ಯಕ್ತಪಡಿಸ್ತಾ ಈ ವೇದಿಕೆ ಮೇಲೆ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಎಲ್ಲ ಅಧಿಕಾರಿ ವೃಂದಕ್ಕೂ ಮತ್ತು ಕೇಳಿದ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.